ಶ್ರೀ ಪರಮಾತ್ಮನೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ಪ್ರಥಮೋಧ್ಯಾಯಃ. ಅರ್ಜುನವಿಷಾದಯೋಗಃ. ಅನ್ಯೇ ಚ ಬಹವಃ ಶೂರಾ ಮದರ್ಥೇ ತ್ಯಕ್ತಜೀವಿತಾಃ ನಾನಾಶಸ್ತ್ರಪ್ರಹರಣಾಃ ಸರ್ವೇ ಯುದ್ಧವಿಶಾರದಾಃ. ನನಗೋಸ್ಕರ ಪ್ರಾಣವನ್ನು ಬಿಡಲು ನಿರ್ಧರಿಸಿರುವ ಬಗೆ ಬಗೆಯ ಶಸ್ತ್ರಾಸ್ತ್ರಗಳನ್ನು ಆಯುಧಗಳನ್ನು ಹೊಂದಿರುವ ಅನೇಕ ವೀರರು ಯುದ್ಧ ನಿಪುಣರು ನಮ್ಮಲ್ಲಿದ್ದಾರೆ. ದುರ್ಯೋಧನ ಆಚಾರ್ಯ ದ್ರೋಣರಿಗೆ ತನ್ನ ಪರ ಹೋರಾಡುವ ವೀರ ಯೋಧರ ಹಾಗೂ ಅವರು ಬಗೆ ಬಗೆಯ ಶಸ್ತ್ರಾಸ್ತ್ರಗಳನ್ನು ಹೊಂದಿರುವ ಬಗ್ಗೆ ವಿವರಿಸುತ್ತಿದ್ದಾನೆ. ಪ್ರತಿಯೊಬ್ಬ ಯೋಧನೂ ಸಹ ಸಾಧನೆಯ ಹಾದಿಯಲ್ಲಿ ಸಾಗಬೇಕೆಂದರೆ ಆತ ಸಾಕಷ್ಟು ಪರಿಶ್ರಮ ಹಾಕುತ್ತಲೇ ಇರಬೇಕು. ಒಂದೊಂದು ಆಯುಧಗಳನ್ನು ಶಸ್ತ್ರಾಸ್ತ್ರಗಳನ್ನು ಪಡೆಯಲು ತಪಸ್ಸನ್ನಾಚರಿಸಿದಂತೆ ಹೋರಾಟ ಮಾಡಿ, ಇಲ್ಲವೇ ತಪಸ್ಸನ್ನೇ ಆಚರಿಸಿ ದೇವಾದಿದೇವತೆಗಳನ್ನು ಮೆಚ್ಚಿಸಿ ವರದ ರೂಪದಲ್ಲಿ ಶಸ್ತ್ರಗಳನ್ನು ತನ್ನದಾಗಿಸಿಕೊಳ್ಳಬೇಕಾಗುತ್ತದೆ. ಉದಾಹರಣೆಗೆ ಅರ್ಜುನ ಶಿವನಿಂದ ಪಾಶುಪತಾಸ್ತ್ರ ಪಡೆದಂತೆ. ಅಲ್ಲಿ ಬಂದವರೆಲ್ಲರೂ ತಮ್ಮದೇ ಆಯುಧದೊಂದಿಗೆ ಯುದ್ಧಭೂಮಿಗೆ ಬಂದವರಾಗಿದ್ದಾರೆ. ಹರಿ ಓಂ.